ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹೆಸರು ಕೇಳುವಾಗ ಮೈಯೆಲ್ಲ ರೋಮಾಂಚನ. ಆ ಹೆಸರನ್ನೇ ಅನುಸರಿಸಿಕೊಂಡು ಇಂದು ಜಗತ್ತಿನಾದ್ಯಂತ ಕೋಟ್ಯಾಂತರ ಮುಸಲ್ಮಾನರು ಅವರನ್ನು ಅನುಸರಿಸುತ್ತಿದ್ದಾರೆ ಎಂದರೆ ಅವರೆಂಥ ನಾಯಕರಿರಬಹುದು ಯೋಚಿಸುವಾಗಲೇ ತಿಳಿಯುತ್ತದೆ. ಆ ನಮ್ಮ ಪ್ರೀತಿಯ ಪ್ರವಾದಿಯ ಪುಣ್ಯ ಮದೀನವನ್ನು ಕಾಣಲು ಎಲ್ಲ ಮುಸಲ್ಮಾನರ ಕಣ್ಣುಗಳು ಚಟಪಡಿಸುತ್ತಿದೆ ಅಂದರೆ ಆ ಪ್ರವಾದಿಯವರು ಮನುಕುಲಕ್ಕೆ ಏನು ಮಾಡಿರಬಹುದು ಎಂದು ತಿಳಿಯುತ್ತದೆ. ಈ ಮನುಕುಲಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅಲ್ಲಾಹನು ನಮಗೆ ನೀಡಿದ ದೊಡ್ಡ ಅನುಗ್ರಹವಾಗಿದೆ. ತನ್ನ ಮರಣದ ಸಮಯದಲ್ಲೂ ತನ್ನ ಸಮುದಾಯವನ್ನು ನೆನಪಿಸಿಕೊಂಡು ಕಣ್ಣೀರು ಹಾಕಿದ ಆ ಪ್ರವಾದಿಯ ಬಗ್ಗೆ ಎಷ್ಟು ಹೇಳಿದರೂ ಅದು ಮುಗಿಯದು. ಪ್ರವಾದಿರವರು ಕೇವಲ ಅಲ್ಲಾಹನ ಸಂದೇಶ ವಾಹಕರು ಮಾತ್ರವಲ್ಲ, ಅವರು ತನ್ನ ಮಡದಿಯರಿಗೆ ಪ್ರೀತಿಯ ಪತಿಯಾಗಿದ್ದರು, ಅವರು ತನ್ನ ಮಕ್ಕಳಿಗೆ ಕಾಳಜಿಯುಳ್ಳ ತಂದೆಯಾಗಿದ್ದರು ಮತ್ತು ಅವರು ಸಹಾನುಭೂತಿಯ ಪುರುಷರಾಗಿದ್ದರು. ಇದರಲ್ಲಿ ನಮಗೆ ತಿಳಿಯುತ್ತದೆ ನಮಗೆ ಅವರ ಕುಟುಂಬಕ್ಕೆ ಎಷ್ಟು ಕಾಳಜಿ ಕೊಡುತ್ತಿದ್ದರು ಎಂದು. ಪ್ರತಿಯೊಂದರಲ್ಲೂ ಬೇರೆಯವರ ಸ್ಫೂರ್ತಿಯನ್ನು ಹುಡುಕುವ ನಾವುಗಳು ಹಬೀಬರನ್ನು ಒಂದು ಬಾರಿ ಸ್ಫೂರ್ತಿಯಾಗಿ ತೆಗೆದುಕೊಂಡ್ರೆ ಜೀವನದಲ್ಲಿ ಯಾವ ತಪ್ಪುಗಳನ್ನು ಮಾಡಲು ಪ್ರೇರಣೆ ಸಿಗುವುದಿಲ್ಲ. ನಮ್ಮ ಪ್ರೀತಿಯ ಪ್ರವಾದಿಯವರಾದ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತಮ್ಮ ಮಡದಿಯರಾದ ಖದೀಜಾ ಬೀವಿರವರು ಮರಣ ಹೊಂದಿ ತುಂಬ ವರ್ಷಗಳಾದರೂ ಕುಟುಂಬದೊಂದಿಗೆ ಉತ್ತಮವಾದ ಸಂಬಂಧವನ್ನು ಹೊಂದಿದ್ರು. ಪ್ರಭು ಮೊಹಮ್ಮದ್ ಪುರುಷ ಮತ್ತು ಮಹಿಳೆ ಇಬ್ಬರಿಗೂ ಯಶಸ್ವಿ ದಾಂಪತ್ಯ ಮತ್ತು ಆನಂದದಾಯಕ ಕುಟುಂಬಕ್ಕೆ ಕೀಲಿಯು ಗಂಡ ಮತ್ತು ಹೆಂಡತಿ ನಡುವಿನ ಆರೋಗ್ಯಕರ ಸಂಬಂಧ ಎಂದು ಕಲಿಸಿದರು. ದಾಂಪತ್ಯದಲ್ಲಿ ನೆಮ್ಮದಿಯ ನೆಲೆಯನ್ನು ಪಡೆಯಲು ಪತಿ ಪತ್ನಿಯರ ನಡುವೆ ಪರಸ್ಪರ ಪ್ರೀತಿ ಮತ್ತು ಗೌರವ ಇರಬೇಕೆಂದು ಅವರು ನಮಗೆ ತೋರಿಸಿದರು. ಮಹಿಳೆಯರಿಗೆ ಅತ್ಯಂತ ಕಡಿಮೆ ಹಕ್ಕುಗಳಿದ್ದ ಕಾಲದಲ್ಲಿ ಪ್ರವಾದಿ ಮೊಹಮ್ಮದರು ಬೆಳೆದರು. ಅವರನ್ನು ಪುರುಷರಿಗಿಂತ ಕೀಳು ಎಂದು ಪರಿಗಣಿಸಲಾಗ್ತಿತ್ತು. ಆದರೆ ಎಲ್ಲ ಮಹಿಳೆಯರು ಸಮಾನರು ಎಂದು ಜಗತ್ತಿಗೆ ಸಾರಿದ್ರು. ಪ್ರವಾದಿರವರು ಇಬ್ನ ಅಬ್ಬಾಸ್ ರವರು ಹೇಳುವಂತೆ ಪ್ರವಾದಿಯವರು ಹೇಳಿದರು, ನಿಮ್ಮಲ್ಲಿ ಉತ್ತಮರು ಅವರ ಕುಟುಂಬಗಳಿಗೆ ಉತ್ತಮರು ಮತ್ತು ನನ್ನ ಕುಟುಂಬಕ್ಕೆ ನಾನು ಉತ್ತಮ. ಪ್ರವಾದಿಯವರ ತಾಳ್ಮೆ, ಅವರ ಕುಟುಂಬದ ಸದಸ್ಯರ ಮೇಲೆ ಕೋಪದಿಂದ ಎಂದಿಗೂ ಧ್ವನಿ ಎತ್ತಲಿಲ್ಲ. ಅವರು ಯಾವಾಗಲೂ ಅವರ ಕಾಳಜಿಯನ್ನು ಗಮನವಿಟ್ಟು ಕೇಳ್ತಾ ಇದ್ರು. ಕಷ್ಟದ ಸಮಯದಲ್ಲಿ ತಾಳ್ಮೆಯಿಂದ ಮತ್ತು ಶಾಂತವಾಗಿ ಉಳಿಯುವ ಅವರ ಸಾಮರ್ಥ್ಯವು ನಮಗೆಲ್ಲರಿಗೂ ಪ್ರಬಲವಾದ ಪಾಠವಾಗಿ ಕಾರ್ಯನಿರ್ವಹಿಸ್ತದೆ. ಉದ್ವೇಗದಿಂದ ಪ್ರತಿಕ್ರಿಯಿಸುವ ಬದಲು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ದಯೆ ಮತ್ತು ಸಹಾನುಭೂತಿಯಿಂದ ಪ್ರತಿಕ್ರಿಯಿಸಿ ಎಂದು ಹೇಳುವ ಮೂಲಕ ತನ್ನ ಉಮ್ಮತಿಗೆ, ಅಂದರೆ ಸಮುದಾಯಕ್ಕೆ, ಕುಟುಂಬದೊಂದಿಗೆ ತಾಳ್ಮೆಯ ಪಾಠವನ್ನು ಪ್ರವಾದಿಯವರು ಕಲಿಸಿಕೊಟ್ಟಿದ್ರು. ಇನ್ನು ಪ್ರವಾದಿರವರು ಬಹಿರಂಗವಾಗಿ ಪ್ರೀತಿ ತೋರಿಸ್ತಾ ಇದ್ರು. ಪ್ರವಾದಿ ಮೊಹಮ್ಮದರವರು ತನ್ನ ಮೊಮ್ಮಕ್ಕಳನ್ನು ತಬ್ಬಿಕೊಳ್ತಾ ಇದ್ರು ಮತ್ತು ಚುಂಬಿಸ್ತಾ ಇದ್ರು ಮತ್ತು ಅವರು ಪ್ರಯಾಣ ಮಾಡುವಾಗ ಅವರ ಹೆಂಡತಿ ಆಯಿಷಳ ಕೈಯನ್ನು ಹಿಡಿಯುತ್ತಿದ್ರು. ತನ್ನ ಪ್ರೀತಿಯನ್ನು ಕುಟುಂಬದೊಂದಿಗೆ ತೋರಿಸಲು ಪ್ರವಾದಿರವರು ಎಂದಿಗೂ ಹಿಂಜರಿತಾ ಇರಲಿಲ್ಲ. ಅವರ ಪ್ರೀತಿ ಮತ್ತು ಸಹಾನುಭೂತಿಗೆ ಯಾವುದೇ ಮಿತಿಯಿಲ್ಲ. ನಮ್ಮ ಕುಟುಂಬಗಳಲ್ಲಿ ಬಹಿರಂಗವಾಗಿ ಪ್ರೀತಿಯನ್ನು ತೋರಿಸಲು ನಮಗೆಲ್ಲರಿಗೂ ಪ್ರವಾದಿರವರು ನಮಗೆ ಮಾದರಿಯಾಗಿದ್ದಾರೆ. ಇನ್ನು ಕುಟುಂಬದೊಂದಿಗೆ ಉತ್ತಮ ಸಂವಹನ. ಪ್ರವಾದಿ ಅತ್ಯುತ್ತಮ ಸಂವಹನಕರಾಗಿದ್ದರು. ಅವರು ಕುಟುಂಬದ ಕಳವಳಗಳನ್ನು ಸಕ್ರಿಯವಾಗಿ ಕೇಳ್ತಾ ಇದ್ರು ಮತ್ತು ಅವರನ್ನು ಸಹಾನುಭೂತಿಯಿಂದ ಸಂಬೋಧಿಸ್ತಾ ಇದ್ರು. ಪ್ರವಾದಿರವರು ತಮ್ಮ ಮಾತಿನಲ್ಲಿ ಸೌಮ್ಯರಾಗಿದ್ದರು. ಭಿನ್ನಾಭಿಪ್ರಾಯಗಳ ಸಮಯದಲ್ಲಿಯೂ ಸಹ ನೋಯಿಸುವ ಪದಗಳನ್ನು ಬಳಸಲಿಲ್ಲ. ಅವರ ಉದಾಹರಣೆಯು ಕುಟುಂಬದೊಳಗೆ ಪರಿಣಾಮಕಾರಿಯಾಗಿ ಸಂವಹನದ ಪ್ರಾಮುಖ್ಯತೆಯನ್ನು ನಮಗೆ ಕಲಿಸ್ತದೆ.
ಕುಟುಂಬದೊಂದಿಗೆ ಸಮಯ ಕಳೆಯುವುದು. ಪ್ರವಾದಿ ಮತ್ತು ನಾಯಕರಾಗಿ ಅವರ ಬಿಡುವಿಲ್ಲದ ವೇಳಾಪಟ್ಟಿಯ ಹೊರತಾಗಿಯೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಯಾವಾಗಲೂ ತಮ್ಮ ಕುಟುಂಬಕ್ಕಾಗಿ ಸಮಯವನ್ನು ಮೀಸಲಿಡ್ತಾ ಇದ್ರು. ಪ್ರವಾದಿರವರು ಮನೆ ಕೆಲಸಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡರು. ಅವರು ಮೊಮ್ಮಕ್ಕಳೊಂದಿಗೆ ಆಟವಾಡಿದರು ಮತ್ತು ಪ್ರತಿ ಕುಟುಂಬದ ಸದಸ್ಯರಿಗೆ ವೈಯಕ್ತಿಕ ಗಮನವನ್ನು ನೀಡಿದರು. ಅವರ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯುವ ಅವರ ಸಮರ್ಪಣೆಯು ನಮ್ಮ ಪ್ರೀತಿ ಪಾತ್ರರಿಗೆ ಆದ್ಯತೆ ನೀಡುವ ಮಹತ್ವವನ್ನು ನಮಗೆ ಕಲಿಸುತ್ತದೆ. ಹೀಗೆಯೇ ಪ್ರವಾದಿರು ತಮ್ಮ ಕುಟುಂಬದೊಂದಿಗೆ ಉತ್ತಮವಾದ ಸಂಬಂಧವನ್ನು ಹೊಂದಿದ್ರು ಮತ್ತು ಅವರು ಈ ಮನುಕುಲಕ್ಕೆ ಸ್ಫೂರ್ತಿ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕುಟುಂಬ ಜೀವನವು ಪ್ರೀತಿ, ಸಹಾನುಭೂತಿ ಮತ್ತು ತಿಳುವಳಿಕೆಯ ಉಜ್ವಲ ಉದಾಹರಣೆಯಾಗಿದೆ. ಅವರ ಕಾರ್ಯಗಳು ಮತ್ತು ಬೋಧನೆಗಳು ಬಲವಾದ ಸಾಮರಸ್ಯದ ಕುಟುಂಬ ಸಂಬಂಧಗಳನ್ನು ನಿರ್ಮಿಸಲು ಅಮೂಲ್ಯವಾದ ಮಾರ್ಗದರ್ಶನವನ್ನು ನೀಡುತ್ತವೆ. ಅವರ ನಡವಳಿಕೆಯನ್ನು ಅನುಕರಿಸುವ ಮೂಲಕ ಪ್ರೀತಿ ಮತ್ತು ವಾತ್ಸಲ್ಯವನ್ನು ವ್ಯಕ್ತಪಡಿಸುವುದು, ತಾಳ್ಮೆಯನ್ನು ಅಭ್ಯಾಸ ಮಾಡುವುದು, ಕುಟುಂಬದ ಸಮಯಕ್ಕೆ ಆದ್ಯತೆ ನೀಡುವುದು, ಪರಸ್ಪರ ಗೌರವವನ್ನು ಎತ್ತಿ ಹೇಳುವುದು, ಪರಿಣಾಮಕಾರಿಯಾಗಿ ಸಂವಹನವನ್ನು ಅಭ್ಯಾಸ ಮಾಡುವುದು ಮತ್ತು ಕೃತಜ್ಞತೆಯನ್ನು ತೋರಿಸುವುದರಿಂದ ನಾವು ಪ್ರೀತಿ, ಸಹಾನುಭೂತಿ ಮತ್ತು ಶಾಂತಿಯಿಂದ ತುಂಬಿದ ಮನೆಗಳನ್ನು ನಿರ್ಮಿಸಬಹುದು, ಅಲ್ಲಾಹನಿಗೆ ಇಷ್ಟವಾಗುವ ಮತ್ತು ವಾತಾವರಣವನ್ನು ಬೆಳೆಸಬಹುದು.